ಹಾಯ್ ಸ್ನೇಹಿತರೆ, ಎಲ್ಲರಿಗೂ Krushi Vaani ಚಾನೆಲ್ಗೆ ಸ್ವಾಗತ. ಈ ಚಾನಲ್ನಲ್ಲಿ ನಾವು ಪ್ರತಿನಿತ್ಯದ ತರಕಾರಿ ಬೆಲೆಯನ್ನು ಹೇಳುತ್ತೇವೆ. ನಿಮ್ಗೆ ನಮ್ ಚಾನಲ್ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಈ
ಚಿಕ್ಕಮಗಳೂರಿನಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಮೂರು ಸಾವಿರದ ನೂರ ತೊಂಬತ್ತೈದು ರೂಪಾಯಿಂದ ಮೂರು ಸಾವಿರದ ಮುನ್ನೂರ ತೊಂಬತ್ತೈದು ರೂಪಾಯಿ ಆಗಿದೆ. ಕಲಬುರಗಿಯಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಇನ್ನೂರ ಐವತ್ತು ರೂಪಾಯಿಂದ ಮೂರು ಸಾವಿರದ ಐನೂರು ರೂಪಾಯಿ ಆಗಿದೆ. ರಾಣೆಬೆನ್ನೂರಿನಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಎರಡು ಸಾವಿರದ ಎಂಟುನೂರು ರೂಪಾಯಿಂದ ಮೂರು ಸಾವಿರದ ನಾನ್ನೂರು ರೂಪಾಯಿ ಆಗಿದೆ. ಬಂಗಾರಪೇಟೆಯಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಮೂರು ಸಾವಿರ ರೂಪಾಯಿಂದ ಆರು ಸಾವಿರ ರೂಪಾಯಿ ಆಗಿದೆ. ಗೌರಿಬಿದನೂರಿನಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಎರಡು ಸಾವಿರದ ಐನೂರು ರೂಪಾಯಿಂದ ಆರು ಸಾವಿರದ ಐನೂರು ರೂಪಾಯಿ ಆಗಿದೆ. ಬಾಗೇಪಲ್ಲಿಯಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಎರಡು ಸಾವಿರದ ಐನೂರು ರೂಪಾಯಿಂದ ಮೂರು ಸಾವಿರದ ಐನೂರು ರೂಪಾಯಿ ಆಗಿದೆ. ಶಿವಮೊಗ್ಗದಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಮೂರು ಸಾವಿರ ರೂಪಾಯಿಂದ ನಾಲ್ಕು ಸಾವಿರ ರೂಪಾಯಿ ಆಗಿದೆ. ರಾಮನಗರದಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿಂದ ಆರು ಸಾವಿರದ ಐನೂರು ರೂಪಾಯಿ ಆಗಿದೆ. ಚಾಮರಾಜನಗರದಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ನಾಲ್ಕು ಸಾವಿರದ ಐನೂರು ರೂಪಾಯಿಂದ ಆರು ಸಾವಿರ ರೂಪಾಯಿ ಆಗಿದೆ. ರಾಮನಗರದಲ್ಲಿ ಬಜ್ಜಿ ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿಂದ ಆರು ಸಾವಿರದ ಆರುನೂರು ರೂಪಾಯಿ ಆಗಿದೆ. ಬಂಗಾರಪೇಟೆಯಲ್ಲಿ ಬಜ್ಜಿ ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಒಂದು ಸಾವಿರ ರೂಪಾಯಿಂದ ಎರಡು ಸಾವಿರದ ಐನೂರು ರೂಪಾಯಿ ಆಗಿದೆ.
ಸ್ನೇಹಿತರೆ, ಈ ಒಂದು ವಿಡಿಯೋಗೆ ಮರೆಯದೆ ಲೈಕ್ ಕೊಡಿ. ನಿಮ್ಮ ಲೈಕ್ ನಮಗೆ ಡೈಲಿ ವಿಡಿಯೋ ಮಾಡಲು ಸ್ಫೂರ್ತಿ ಕೊಡುತ್ತದೆ.
ಹುಬ್ಬಳ್ಳಿಯಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಐದು ಸಾವಿರದ ಇನ್ನೂರು ರೂಪಾಯಿಂದ ಹದಿನೇಳು ಸಾವಿರ ರೂಪಾಯಿ ಆಗಿದೆ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.